ನಾವಿಲ್ಲಿ ಸೇರಿದ್ದೀವಿ ಇವತ್ತು ಹಿತ್ತಲ ಗಿಡ ಮೊದಲ ಅಂತ ನಮ್ಮ ಗಾದೆ ಏನ್ ಹೇಳ್ತಾರೆ ಹೇಳಿ ಹಿತ್ತಲ ಗಿಡ ಮೊದಲ ನಿಮ್ಗೆ ಗೊತ್ತಿಲ್ಲ ಇವತ್ತು ಅವಾಗಲೇ ಶಂಕರ ಹೇಳ್ತಾ ಇದ್ರು ಐವತ್ತು ಸಾವಿರ ಹಣ ತಗೊಂಡು ಎಂಬತ್ತೈದು ಸ್ಕೇಲ್ ಆಫ್ ಫೈನಾನ್ಸ್ ಒಂದು ಎಕರೆ ಇದ್ದಿದ್ದು ಮುನ್ನೂರು ರೂಪಾಯಿ ಇತ್ತು ಒಂದು ಎಕರೆಗೆ ಬರೀ ಮುನ್ನೂರು ರೂಪಾಯಿ ಬೆಳೆ ಸಾಲ ಕೊಡ್ತಾ ಇದ್ದು ಎಂಬತ್ತೇಳು ಎಂಬತ್ತೆಂಟು ತೊಂಬತ್ತು ಆಸ್ಪಾಸ್ ಇದೆ ಬರೀ ಮುನ್ನೂರು ರೂಪಾಯಿ ಒಂದು ಎಕರೆಗೆ ಬೆಳೆ ಸಾಲ ಕೊಡ್ತಾ ಇದೆ ಪಿ ಎಲ್ ಡಿ ಬ್ಯಾಂಕ್ ನಿರ್ದೇಶಕರಾದ್ರೆ ಅವ್ರ ಮನೆ ಹತ್ರ ರಾತ್ರಿ ಬೆಳಿಗ್ಗೆ ಐದು ಗಂಟೆಗೆ ಹೋಗಿ ಬಾಗಿಲು ಪಡೀತಾ ಇದ್ರೇನು ನಮ್ಮ ರೈತರು ಬಾವಿ ತೋಡೋದಕ್ಕೆ ಸಾಲ ಕೊಡಿಸಿ ಎಷ್ಟೊತ್ತಲೆ ಬೆಳಿಗ್ಗೆ ಐದು ಗಂಟೆಗೆ ಏನ್ ಇವತ್ತು ಇಲ್ಲಿ ನಾವು ಏನ್ ಸಹಕಾರ ಸಂಘ ಇದು ನಡೀತಾ ಇದೆ ಇದು ರಾಜಕೀಯ ಇದರಲ್ಲಿ ಇರಬಾರ್ದು ಯಾವುದು ಇವತ್ತು ಏನ್ ಇದ್ದೀವಿ ಇಲ್ಲೆಲ್ಲ ರೈತರು ರೈತರೆಲ್ಲ ಸೇರಿ ಮಾಡ್ಕೊಂಡಿರ್ತಕ್ಕಂಥ ಒಂದು ಸಂಸ್ಥೆ ಇದು ಏನು ಹಿಂದಿನಿಂದ ಹೇಳ್ತಾರೆ ರೈತ ಈ ದೇಶದ ಬೆನ್ನೆಲುಬು ಅಂತ ಹೇಳ್ತಾ ಇದ್ದಾರೆ ಆದ್ರೆ ಅದನ್ನ ಉಳಿಸ್ತಕ್ಕಂಥ ಶಕ್ತಿ ಯಾವ ಸರ್ಕಾರನು ಮಾಡೋಕಾಗ್ತಲ್ಲ ಯಾಕೆಂತಂದ್ರೆ ಒಂದು ಬೆಳೆ ಮಾಡಿದ್ರೆ ಒಂದರಲ್ಲಿ ಒಂದ್ ಸಾವಿರ ರೂಪಾಯಿ ಬಂತಂದ್ರೆ ಇನ್ನೊಂದ್ರಲ್ಲಿ ಎರಡು ಸಾವಿರ ಹೋಗಿತ್ತು ಆ ರೀತಿ ಪರಿಸ್ಥಿತಿನಲ್ಲಿ ಇವತ್ತು ನಾವು ರೈತರಲ್ಲ ಇದ್ದೀವಿ ಆದ್ರೆ ಜೀವನವನ್ನ ಮಾಡ್ಲೇಬೇಕು ಯಾವ ರೀತಿ ಮನುಷ್ಯ ಊಟ ಮಾಡಿದ್ರೇನೆ ಉಳಿಲಿಕ್ಕೆ ಸಾಧ್ಯ ಅಂತಂದ್ರೆ ಅದೇ ರೀತಿ ವ್ಯವಸಾಯ ಮಾಡಿದ್ರೆ ನಾವು ಉಳಿಲಿಕ್ಕೆ ಊಟ ಜೀವನ ಪ್ರಾಣ ಇರೋದಿಕ್ಕೆ ಊಟ ಯಾವ ರೀತಿ ಮಾಡ್ತಾ ಇದ್ವಿ ಜೀವನ ಸಾಗಿಸೋದಕ್ಕೋಸ್ಕರ ವ್ಯವಸಾಯನ ಬಿಡದೆ ಆ ರೀತಿ ಮಾಡ್ಕೊಂಡು ಬರ್ತಾ ಇಂತ ಒಂದು ಸಂದರ್ಭಗಳಲ್ಲಿ ಬ್ಯಾಂಕಿನ ಏನ್ ನಿಮ್ಮ ಒಂದು ಕೋಗ್ಲಾದ್ ಸೊಸೈಟಿ ಇದೆ ಇದ್ರ ಮಹತ್ವ ನೀವು ಯಾರು ಅರ್ಥಕೊಂಡಿಲ್ಲ ಇವತ್ತು ಐದು ಲಕ್ಷ ರೂಪಾಯಿ ಬಡ್ಡಿ ರಹಿತವಾಗಿ ಸಾಲ ತಗೊಳ್ತೀವಿ ಬಡ್ಡಿ ರಹಿತವಾಗಿ ಸಾಲ ಕೊಡಿಸಬಹುದು ಏನು ಒಂದು ಐದು ಗುಂಟೆ ಜಮೀನು ಇರೋರು ಇವತ್ತು ಕೋಟಿ ಹತ್ತು ರೂಪಾಯಿ ಸಾಲ ಕೊಡಿಸೋಕೆ ಅವಕಾಶ ಇದೆ ಇಲ್ಲಿ ಎಷ್ಟೋ ಬರೀ ಅವ್ರದ್ದು ಐದು ಗುಂಟೆ ಜಮೀನು ಇರೋದು ಒಬ್ಬ ನಿರ್ದೇಶಕರಾಗಿ ಬಂದು ಇಲ್ಲ ಅಧ್ಯಕ್ಷರಾಗಿ ಕೂತ್ಕೊಂಡ್ರೆ ಅವರು ಕೋಟಿಗಟ್ಟಲೆ ಸಾಲ ಕೊಡ್ಸೋದಕ್ಕೆ ಅವಕಾಶ ಇದೆ ಆದರೆ ಇವತ್ತು ಈ ಸಹಕಾರ ಸಂಘ ಅಂತಕ್ಕಂಥದ್ದನ್ನ ಇದನ್ನೆಲ್ಲ ನೀವೆಲ್ಲ ನಾವು ಏನೋ ನಾವು ತಿಳ್ಕೊಳ್ತೀವಿ ಇವತ್ತು ಹನ್ನೆರಡು ಜನ ಇದಕ್ಕೆ ಸೇರ್ತಾರೆ ಹೌದು ಇವತ್ತು ಈ ಒಂದು ಸಹಕಾರ ಸಂಘಕ್ಕೆ ಹನ್ನೆರಡು ಹಳ್ಳಿಗಳು ನಾವು ಸೇರ್ತಾ ಇದೀವಿ ಆದ್ರೆ ಇವತ್ತು ನಾವು ಎಷ್ಟು ಜನ ಬಂದಿದ್ದೀವಿ ಹನ್ನೆರಡು ಜನ ರೈತರು ಆಡಳಿತ ಮಾಡೋಕೆ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಇಲ್ಲಿ ಹನ್ನೆರಡು ಜನ ನಿರ್ದೇಶನ ಆಯ್ಕೆ ಪಡೆದೆ ಅದರಲ್ಲಿ ಹನ್ನೆರಡು ಜನನು ಪ್ರತಿ ದಿವಸ ಏನು ಸಂಘದ ಒಂದು ಚಟುವಟಿಕೆ ಇದೆ ಅದ್ರಲ್ಲಿ ನೋಡಕ್ ಆಗೋದಿಲ್ಲ ಅಂತ ಒಬ್ಬರನ್ನ ಅಧ್ಯಕ್ಷನಾಗಿ ಮಾಡ್ತಾರೆ ಇವ್ರು ಹನ್ನೆರಡು ಮತ್ತೆ ಅಧ್ಯಕ್ಷರು ಎಲ್ಲ ಸೇರಿ ಒಂದು ತಿಂಗಳಿಗೆ ಒಂದು ಸಭೆ ಮಾಡಿ ಏನು ಖರ್ಚು ವೆಚ್ಚ ಆಗ್ತದೆ ಏನಾಗ್ತದೆ ಅನ್ನೋದು ನೋಡ್ತದೆ ಇದೆಲ್ಲನೂ ವರ್ಷದ ಪೂರ್ತಿ ವಹಿವಾಟು ಏನಾಗಿದೆ ಅನ್ನೋದನ್ನ ತಿಳ್ಕೊಳ್ತಕ್ಕಂಥ ಹಕ್ಕು ಇರ್ತಕ್ಕಂಥದ್ದು ಈ ಒಂದು ವಾರ್ಷಿಕ ಮಹಾಸಭೆಯಲ್ಲಿ ಏನು ಖರ್ಚು ಮಾಡಿದ್ದೀವಿ ಏನು ಜಮಾ ಆಗಿದೆ ಅಂತ ಹೇಳ್ಬಿಟ್ಟು ಇವತ್ತು ನಮ್ಮ ರಮಣ ರೆಟ್ಟೇಣ್ಣವರು ಆಗಮಿಸಿದ್ದಾರೆ ಈ ಒಂದು ಸಭೆಯಲ್ಲಿ ಇದು ಇಂತ ಒಂದು ಸಭೆಗೆ ನನಗೆ ಒಂದು ಜ್ಞಾಪಕ ಬರ್ತದೆ ಏನು ಆಲಂಗೂರ್ ಸಿಂಹಣ್ಣವರು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಇಂಡಿಪೆಂಡೆಂಟ್ ಆಗಿ ಚುನಾವಣೆ ನಿಂತಿದ್ರು ನಮ್ಮ ಹನುಮನಳ್ಳಿನಲ್ಲಿ ನಾವು ಹೋದ್ರೆ ಅದೆಲ್ಲ ಅವ್ರ ಮನೆ ಅವ್ರೆಲ್ಲರೂನು ಮಾಡಿದ ಕೂತ್ಕೊಂಡು ಮಾತಾಡಿದ ನಮ್ಮ ಗ್ರಾಮ ಪಂಚಾಯತಿ ಬಿಲ್ ಕಲೆಕ್ಟರ್ ಅವರು ಶ್ರೀನಿವಾಸ ಅಂತ ಅವ್ರ ತಂದೆ ಎಲ್ಲ ಮಾತಾಡಿದ್ವಿ ಎಲ್ಲ ಹಿಡ್ದು ನಮ್ಮ ಮನೇನಲ್ಲಿ ಇದೆಯಪ್ಪ ಎಲ್ಲ ನಿಮ್ಗೆ ಹಾಕ್ಸಿ ನಮ್ಮ ಓಟ್ ಹಾಕೋದಿಲ್ಲ ಅದೇ ಅಂದ್ರೆ ಪಿ ಎಲ್ ಡಿ ಬ್ಯಾಂಕಲ್ಲಿ ಲೋನ್ ಕೊಡ್ಸಿದ್ರು ಆಲಂಗೂರು ಶ್ರೀನಪ್ಪ ಅಂದ್ರೆ ಅವತ್ತು ಆ ಒಂದು ಲೋನ್ಗೆ ಎಷ್ಟು ಮಹತ್ವ ಇತ್ತು ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿ ಪಿ ಎಲ್ ಡಿ ಬ್ಯಾಂಕ್ ಇವತ್ತು ಪಿ ಎಲ್ ಬ್ಯಾಂಕ್ ಮರ್ತೋಗಿದ್ದಾರೆ ಜನ ಕಾರಣ ಏನಂತಂದ್ರೆ ಸೊಸೈಟಿಗಳಲ್ಲೇ ಕೋಟಿ ಗಟ್ಟಲೆ ನಿಮ್ಗೆ ಸಾಲ ಸಿಗ್ತಾ ಇದೆ ನಾವ್ಯಾರು ನೋಡಿರ್ಲಿಲ್ಲ ಇವತ್ತೇನು ನಾನು ಸಹ ಇವತ್ತೇನು ಅವ್ರು ಹೇಳಿದ್ರು ನಾನು ಪ್ರಾರಂಭದಿಂದ ರಾಜಕೀಯ ಪ್ರಾರಂಭ ಆಗಿದ್ದೆ ಸಹಕಾರಿ ಕ್ಷೇತ್ರದಲ್ಲಿ ಪ್ರಥಮವಾಗಿ ಹಂಗೊಳ್ಳಿ ಸೊಸೈಟಿನಲ್ಲಿ ನಾನು ನಿರ್ದೇಶನಾಗಿದ್ದೆ ವ್ಯವಸಾಯ ಸೇವಾ ಸಹಕಾರ ಸಂಘದಲ್ಲಿ ಆಮೇಲೆ ನಲ್ಲೂರು ಹಾಲು ಉತ್ಪಾದಕ ಸಹಕಾರ ಸಂಘ ಮಾಡಿಕೊಂಡ ಮೇಲೆ ಅಲ್ಲಿ ನಿರ್ದೇಶನ ಆಗಿ ಅಧ್ಯಕ್ಷನಾಗಿ ಇವತ್ತು ಮೂರನೇ ಸಾರಿನ ನಮ್ಮಳ್ಳಿ ವ್ಯವಸಾಯ ಸೇವಾ ಸಹಕಾರ ಅಧ್ಯಕ್ಷ ಅಧ್ಯಕ್ಷರಾಗಿದ್ದೀನಿ ಅವತ್ತಿಂದು ಸತತವಾಗಿ ನಿರ್ದೇಶನ ಆಗಿ ಸಹ ಬರ್ತಾ ಇದ್ದೀವಿ ಹಲವಾರು ಜನ ಇವತ್ತೇನು ರಾಷ್ಟ್ರ ಬಟ್ಟೆಗೆ ಬೆಳೆದಿದ್ದಾರೆ ಎಲ್ಲೂ ಸಹಕಾರ ರಂಗದಲ್ಲಿ ನಮ್ಮ ಕಡೆ ಸಹಕಾರ ರಂಗ ಏನಿದೆ ಅದಕ್ಕೆ ಬಹಳಷ್ಟು ಒತ್ತು ಕೊಡ್ತಲ್ಲ ಆದರೆ ಉತ್ತರ ಕರ್ನಾಟಕ ಏನಿದೆ ಯಾವುದೇ ಬ್ಯಾಂಕಿಗಿಂತ ಕಡಿಮೆ ಇಲ್ಲ ಆ ಒಂದು ಮಟ್ಟದಲ್ಲಿ ಇವತ್ತು ಅಲ್ಲಿ ಇದೆ ಇವತ್ತು ನಮ್ಮ ದುರಾದೃಷ್ಟ ಏನಂತಂದರೆ ನಮ್ಮ ಹತ್ತು ವರ್ಷ ನಮ್ಮ ಕೋಲಾರ ಜಿಲ್ಲಾ ಬ್ಯಾಂಕ್ನಿಂದ ಅಪೆಕ್ಸ್ ಬ್ಯಾಂಕ್ ನಿರ್ದೇಶಕರು ಇರಲಿಲ್ಲ ಕಾರಣ ಏನಂತಂದ್ರೆ ಇಲ್ಲಿ ಆಡಳಿತ ಮಂಡಿನೇ ಇರಲಿಲ್ಲ ಅಂತಾದಲ್ಲಿ ಏನು ಹತ್ತು ವರ್ಷದ ಹಿಂದೆ ನಮ್ಮ ಗೋವಿಂದಗೌಡರ ಅಧ್ಯಕ್ಷ ಬಂದ್ರು ಇಡೀ ಇಷ್ಟೆಲ್ಲ ವ್ಯವಸ್ಥೆ ಏನಿತ್ತು ಮೊದಲಿಂದ ಕಂಟಿನ್ಯೂ ಆಗಿ ಇದ್ದಿದ್ದಂತ ಎಲ್ಲ ಜಿಲ್ಲಾ ಬ್ಯಾಂಕ್ಗಳಿಗಿಂತ ಮುಂದೆ ಬಂದು ಭಾರತದಲ್ಲೇ ನಂಬರ್ ಮೊದಲನೇ ಸ್ಥಾನಕ್ಕೆ ನಮ್ಮ ಬ್ಯಾಂಕ್ ಬಂದ್ರು ಇವತ್ತು ಎ ಟಿ ಎಂ ಮಾಡಿದ ಮೊದಲು ನಮ್ಮ ಬ್ಯಾಂಕ್ ನಮ್ಮ ಎ ಟಿ ಎಂ ಆನ್ಲೈನ್ ಮಾಡಿದ್ದು ನಮ್ಮ ಬ್ಯಾಂಕ್ ಮೊದಲಿಗೆ ಇವತ್ತು ಒಂದು ವರ್ಷದ ಹಿಂದಿಂದು ಇವತ್ತು ಪುಕ್ಕಲು ಬರೆದ್ಬಿಟ್ಟು ಅವು ಇವತ್ತು ಹಣ ಜಮಾ ಒಂದು ವರ್ಷ ಬಂದಿರೋದನ್ನ ಇವತ್ತು ಜಮಾ ತೋರಿಸ್ಬೋದಾಗಿತ್ತು ಇವತ್ತು ಅದಕ್ಕೆ ಯಾವುದಕ್ಕೂ ಆಸ್ಪದ ಇಲ್ಲದೆ ಪಾರದರ್ಶಕವಾಗಿ ಮಾಡ್ಕೊಂಡು ಬಂದಿದೆ ಆದರೆ ಪ್ರತಿ ದಿವಸ ಐವತ್ತು ಲಕ್ಷ ಒಂದು ಕೋಟಿ ಒಂದೊಂದು ಶಾಖೆಯಲ್ಲಿ ಹಣಕಾಸು ವರ್ಗಾವಣೆ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಐವತ್ತು ಸಾವಿರ ರೂಪಾಯಿ ಚೆಕ್ ಕೊಟ್ಟರೆ ಹಣ ಇಲ್ಲ ಎ ಟಿ ಎಮ್ಗೆ ಹೋಗಿ ಅನ್ನೋ ಪರಿಸ್ಥಿತಿ ಬಂದಿದೆ ಇದಕ್ಕೆಲ್ಲ ಕಾರಣ ಏನು ನಮ್ಮ ರಾಜಕೀಯ ವ್ಯವಸ್ಥೆ ವೈಯಕ್ತಿಕವಾಗಿರ್ತಕ್ಕಂಥ ದ್ವೇಷ ಸಾಧನೆ ಮಾಡೋಕ್ಕೋಸ್ಕರ ಕೋಟ್ಯಾಂತರ ಜನ ರೈತರ ಒಂದು ಜೀವನವನ್ನು ಹಾಳಾಗ್ತಕ್ಕಂಥ ವ್ಯವಸ್ಥೆ ಬಂದಿದೆ ಅದರಿಂದ ನಾನು ಇರ್ತಕ್ಕ ಎಲ್ರಿಗೂ ನಾನು ಮನವಿ ಮಾಡ್ತಕ್ಕಂಥದ್ದು ಒಂದೇ ಇಲ್ಲಿ ಯಾರು ನಾವು ಇದ್ದೀವಿ ಎಲ್ಲ ನಾವೇನು ರೈತಿದ್ದೀವಿ ನಮ್ಮಲ್ಲಿ ಪಕ್ಷ ಬೇಡ ಈಗ ನಿಮ್ಗೆ ನೋಡ್ತಾ ಇದ್ದೀರಾ ರಾಜ್ಯ ಮಟ್ಟದಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಇಲ್ಲಿಂದ ಎಲ್ಲವರ್ಗೂ ಒಂದು ಪಾರ್ಟಿ ಇಟ್ಕೊಂಡು ಗೆದ್ದ ಮೇಲೆ ಅಲ್ಲಿ ಅಲಿಯನ್ಸ್ ಏನು ಸ್ಥಾನ ಕಡಿಮೆ ಆದಾಗ ಅಲಿಯನ್ಸ್ ಹೊಂದಾಣಿಕೆ ಮಾಡಿಕೊಂಡು ಎಲ್ಲ ಒಂದೇ ಕಡೆ ಇರ್ತಾರೆ ಆದ್ರೆ ನಾವು ನಮ್ಮ ಜೀವನ ಈ ಒಂದು ಸಂಸ್ಥೆ ಬೆಳೆಸೋದಿಕ್ಕೆ ಆ ರೀತಿ ಸಂಘದಿಂದ ಆಚೆ ಬಂದ್ಮೇಲೆ ನಾವೇನ್ ಬೇಕಾದ್ರೂ ಮಾಡ್ಕೊಳ್ಳೋಣ ಸಂಘದ ಹಿತದೃಷ್ಟಿಯಿಂದ ಇವತ್ತು ಏನಿದೆ ಮರುಪಾವತಿ ಅದಕ್ಕೆ ತಾವೆಲ್ಲರೂ ಸಹಕರಿಸಬೇಕಾಗಿದೆ ಇವತ್ತು ಹೊರಗಡೆ ಎಲ್ಲಾದರೂ ಒಂದು ಕಡೆ ಬಡ್ಡಿಗೆ ತಗೋಬೇಕಂತಂದ್ರೆ ಇವತ್ತು ಡಿ ಸಿ ಸಿ ಬ್ಯಾಂಕ್ ಮುಂಚೂಣಿಗೆ ಬಂದಮೇಲೆ ಹಲವಾರು ಬಡ್ಡಿ ಇರುತ್ತಾಗ ಎಲ್ಲ ಕಡಿಮೆ ಆಯಿತು ಮೈಕ್ರೋ ಫೈನಾನ್ಸ್ ಕಡಿಮೆ ಆಯಿತು ಇವತ್ತು ಯಾವಾಗ ಮತ್ತೆ ಡಿ ಸಿ ಸಿ ಬ್ಯಾಂಕು ಈ ಸಾಲ ವಿತರಣೆ ಆಗೋದಕ್ಕೆ ನಿಂತು ಆಡಳಿತ ಮಂಡಳಿ ಹೋದ್ಮೇಲೆ ಇವತ್ತು ಮೈಕ್ರೋ ಫೈನಾನ್ಸ್ಗಳು ಪ್ರತಿಯೊಂದು ಗ್ರಾಮಕ್ಕೂ ಎಂಟ್ರಿ ಕೊಟ್ಟಿದ್ದಾವೆ ಇದಕ್ಕೆ ಮುಂಚೆ ಇರಲಿಲ್ಲ ಇವತ್ತು ಯಾವುದೇ ಶೂನ್ಯ ಬಡ್ಡಿ ಮಹಿಳಾ ಸಂಘಗಳಿಗೆ ಐದು ಲಕ್ಷದವರೆಗೂ ಶೂನ್ಯ ಬಡ್ಡಿ ಕೊಡ್ತಕ್ಕಂಥದ್ದು ಯಾವ ಬ್ಯಾಂಕಿಂದ ಕೊಡೋದಕ್ಕೆ ಸಾಧ್ಯ ಇಲ್ಲ ಇವತ್ತು ವ್ಯವಸಾಯ ಸೇವಾ ಸಹಕಾರ ಸಂಘ ಇವತ್ತು ಏನು ಇಷ್ಟೊತ್ತು ಹೇಳಿದರೆ ಕೋಟಿಗಳು ನಮ್ಮ ರಾಮಮೂರ್ತಿ ನಾಯ್ಡು ಹೇಳಿದ್ರೆ ಹತ್ತು ಕೋಟಿ ಕೊಡ್ಬೇಕು ಅಂತ ಆದ್ರೆ ಇಲ್ಲಿ ಯಾರು ನಾವು ಒಬ್ಬ ಮನುಷ್ಯನ್ ನೋಡಿ ಸಾಲ ಕೊಡೋದಿಲ್ಲ ಏನು ನಿಮ್ ನಮ್ಮ ಜಮೀನಿದೆ ಅದು ಎಷ್ಟು ಎಕರೆ ಇದೆ ಅದಕ್ಕೆ ಏನು ಸ್ಕೇಲ್ ಆಫ್ ಫೈನಾನ್ಸ್ ಬರುತ್ತೆ ಏನ್ ಬೆಳೆ ಮಾಡ್ತೀರ ಮೇಲೆ ಕೊಡುತ್ತೆ ಐದು ಲಕ್ಷ ರೂಪಾಯಿ ಬಡ್ಡಿ ಅಂತ ಒಂದು ತಿಂಗಳಿಗೆ ನಿಮ್ಗೆ ಎಷ್ಟಾಗುತ್ತೆ ಬೇರೆ ಕಡೆ ಸಾಲ ತಗೊಂಡ್ರೆ ಇವತ್ತು ಮೂರು ರೂಪಾಯಿ ಕಡಿಮೆ ಯಾರು ಕೊಡೋದಿಲ್ಲ ಅದು ಡೌಟ್ ಮೂರು ರೂಪಾಯಿ ಕೊಡೋದು ಆಧಾರ ಇಲ್ಲಾಂದ್ರೆ ಮೂರು ರೂಪಾಯಿ ಬಡ್ಡಿ ಕೊಡೋದು ಬಿಟ್ಟು ಐದು ರೂಪಾಯಿ ಹತ್ತು ಪರ್ಸೆಂಟ್ ಇಂತ ಬಡ್ಡಿನ ಕರೆಕ್ಟ್ ಆಗಿ ಕಟ್ತಿದೆ ಆದ್ರೆ ಇವತ್ತು ನಲ್ವತ್ತು ಲಕ್ಷದವರೆಗೂ ಸಾಲ ಕೊಡ್ತಾ ಇದ್ರು ಏನು ಕೋಳಿ ಫಾರಂ ಆಗ್ಬೋದು ಪುರಿ ಮೇಸಕ್ ಆಗ್ಬೋದು ಇದೆಲ್ಲ ನಲವತ್ತು ಲಕ್ಷದವರೆಗೂ ಕೊಡ್ತಾ ಇದ್ರು ಡಿ ಸಿ ಸಿ ಬ್ಯಾಂಕ್ ಆದ್ರೆ ಯಾವಂತೂ ನಮ್ಮ ರೈತರು ಆ ತಗೊಂಡಿರ್ತಕ್ಕಂಥ ಸಾಲನ ಸರಿಯಾದ ಟೈಮಿಗೆ ಕಟ್ತಾ ಇಲ್ಲ ಅದು ನಮ್ಮ ಹೊರೆ ಆಗುತ್ತೆ ನಮ್ಮ ಬ್ಯಾಂಕು ಇದನ್ನ ಮುಂದರ್ಸೋದ್ ಕಷ್ಟ ಆಗುತ್ತೆ ಅನ್ನೋದಕ್ಕೆ ಅದನ್ನ ಮತ್ತೆ ಹತ್ತು ಲಕ್ಷಕ್ಕೆ ತಗೊಂಡ್ಬಂದಿದ್ದಾರೆ ನಲವತ್ತು ಲಕ್ಷಕ್ಕೆ ಕೊಟ್ಟಿದ್ದನ್ನು ಹತ್ತು ಲಕ್ಷ ಇಳಿಸ್ಕೊಂಡಿರ್ತಕ್ಕಂಥದ್ದು ಯಾರು ನಾವೇ ರೈತರು ಅದರಿಂದ ಏನು ಸಾಲ ತಗೊಳ್ತೀವಿ ಅದನ್ನ ಅದಕ್ಕೆ ವಿನಿಯೋಗಿಸಿದ್ರೆ ಅದರಿಂದ ನಾವು ಉತ್ಪತ್ತಿ ತಗೊಂಡು ಈ ಸಾಲವನ್ನು ತೀರ್ಸ್ಕೊಳ್ತೀವಿ ಇವತ್ತು ಬರೀ ಐದು ಲಕ್ಷಕ್ಕೆ ನೀವು ಮೂರು ಪರ್ಸೆಂಟ್ ಅಂದ್ರೆ ಎಷ್ಟಾಯ್ತು ತಿಂಗಳಿಗೆ ಹದಿನೈದು ಸಾವಿರ ರೂಪಾಯಿ ಆಯ್ತು ವರ್ಷಕ್ಕೆ ಎಷ್ಟಾಯ್ತು ಒಂದು ಲಕ್ಷ ಎಂಬತ್ತು ಸಾವಿರ ಆಯ್ತು ಆದ್ರೆ ಆ ಒಂದು ದಿನ ಐದು ಲಕ್ಷ ನೀವು ತಗೊಂಡು ಕಟ್ಟಿ ಮಾನ್ಯ ಬರೀ ನಾಲ್ಕೈದು ದಿವಸ ರಿನೋಲ್ ಮಾಡ್ಕೊಂಡ್ರೆ ಯಾವ ರೀತಿ ಇರುತ್ತೆ ಅದರಿಂದ ನೀವು ಬೇರೆ ಉಪ್ಯೋಗಿಸ್ಕೊಬೇಕು ಐದು ಲಕ್ಷ ತಗೊಂಡು ನೀವು ಬೇರೆ ಏನಕ್ಕೊ ಬಳಸ್ಕೊಂಡ್ರೆ ಮತ್ತೆ ಅದನ್ನ ಕಟ್ಟಕ್ಕೆ ಆಗೋದಿಲ್ಲ ಇಂಥ ಸವಲತ್ತೆಲ್ಲ ಇರ್ತಂತಂದ್ರೆ ನಾವು ಜನ ಯಾವ ರೀತಿ ಭಾಗವಹಿಸ್ಬೇಕು ಇವತ್ತು ಎಷ್ಟು ಜನ ಕೆ ಸಿ ಸದಸ್ಯ ಏನಕ್ಕೆ ಸರ್ಕಾರ ಐದು ಮಹಾಸಭೆಗಳಲ್ಲಿ ಎರಡರಲ್ಲಿ ಕಡ್ಡಾಯವಾಗಿ ಆಗಲಿರಬೇಕು ಅನ್ನೋತಕ್ಕಂಥದನ್ನು ಆದೇಶ ಮಾಡಿದ್ದಂತಂದ್ರೆ ಈ ಒಂದು ಕಾರಣಕ್ಕೆ ಸರ್ ಇವತ್ತು ಸಾಲ ಬೇಕಂದ್ರೆ ಹೋಗಿ ಒಂದು ದಿನ ಒಬ್ಬರ ಹತ್ರ ಕಾಯ್ತೀರಿ ಇವತ್ತು ನಿಮ್ದೇ ಬ್ಯಾಂಕು ನಿಮ್ದೇ ಸೊಸೈಟಿ ಇದನ್ನ ಉಳಿಸ್ಕೋಬೇಕಂತಂದ್ರೆ ತಾವು ಬರ್ತಾ ಇಲ್ಲ ಕಾರಣ ಏನು ಹೇಳಿ ಇವೆಲ್ಲ ಯಾವಾಗ ಬರ್ತಾ ಅವತ್ತು ಕಾರ್ಯದರ್ಶಿಗಳಿಗೂ ಭಯ ಇರ್ತದೆ ಏನೋ ಅರೆ ಎಲ್ಲ ಜನ ಬರ್ತಾರೆ ಅಬ್ಸರ್ವ್ ಮಾಡ್ತಾರೆ ನಾವು ತಪ್ಪು ಮಾಡಬಾರ್ದು ಅಂತ ಆಡಳಿತ ಮಂಡಳಿ ಅವ್ರಿಗೂ ಹೆಚ್ಚಿಗೆ ಇರುತ್ತೆ ಅಂತಂದ್ರೆ ಬಿಡು ಏನ್ ಯಾರು ಬಂದ್ರು ಬರ್ಲಿ ಏನ್ ನಾವ್ ಏನ್ ಮಾಡುದು ನಡೀತದೆ ಅನ್ನೋ ತರ ಆಗುತ್ತೆ ಆ ಒಂದು ಕಾರಣಕ್ಕೋಸ್ಕರ ನಾವೆಲ್ಲ ಬಳಸ್ಕೋಬೇಕು ಅದ್ರ ಜೊತೆಗೆ ಇವತ್ತು ಏನಿದ್ದೀರಿ ಹನ್ನೆರಡು ಗ್ರಾಮ ರೈತರುಗಳೂ ನಾವು ಯಾರ್ಯಾರು ರೈತರು ಸಾಲ ಇಲ್ಲ ಎಲ್ರಿಗೂ ಪ್ರತಿ ರೈತರು ನಮ್ಮ ಸೊಸೈಟಿನಲ್ಲಿ ಸಾಲ ಇರಬೇಕು ಆ ರೀತಿ ವ್ಯವಸ್ಥೆಯನ್ನು ಮಾಡೋದಕ್ಕೆ ನಾವು ಮತ್ತೆ ಇಲ್ಲಿರ್ತಕ್ಕಂಥ ಆಡಳಿತ ಮಾಡಲಿ ಸಿದ್ಧವಾಗಿದ್ದೀವಿ ಅದ್ರ ಜೊತೆಗೆ ತಾವೆಲ್ಲರೂ ಇಲ್ಲಿ ಏನಿದೆ ಎಲ್ಲ ಗ್ರಾಮಗಳವರು ಏನು ಮಹಿಳಾ ಸಂಘಗಳು ಸಾಲ ಸುಸ್ತಿ ಇದೆ ದಯವಿಟ್ಟು ಅವರೆಲ್ಲರಿಗೂ ಮನವರಿಕೆ ಮಾಡಿ ಇವತ್ತು ಧರ್ಮಸ್ಥಳ ಸಂಘದಲ್ಲಿ ಕೂಡ ಅವ್ರಿಗೆ ಹದಿನೈದರಿಂದ ಹದ್ನಾಲ್ ಹದಿನೇಳು ಪರ್ಸೆಂಟ್ ಬಡ್ಡಿ ಕಟ್ ಧರ್ಮಸ್ಥಳ ಸಂಘದಲ್ಲಿ ಹದಿನಾರರಿಂದ ಹದಿನೆಂಟು ಪರ್ಸೆಂಟ್ ಬಡ್ಡಿ ಕಟ್ಬೇಕು ಆದರೆ ಸಮಯಕ್ಕೆ ಸರಿಯಾಗಿ ಅದನ್ನು ಕಟ್ತಾ ಇದ್ದಾರೆ ಇಲ್ಲಿ ಕಟ್ತಾ ಇದ್ರು ಕೆಲವು ನಮ್ಮ ರಾಜಕಾರಣಿಗಳ ಹೇಳಿಕೆಗಳಿಂದ ಅದು ಕುಂಠಿತ ಆಗಿದೆ ಅದನ್ನ ಆಗೋದ್ ಬೇಡ ಇವತ್ತು ಮುಂದಿನ ವ್ಯವಸ್ಥೆಯಲ್ಲಿ ಇವತ್ತು ಏನು ಮಹಿಳಾ ಸಂಘಗಳು ಇದ್ದರೆ ನಾನು ಅವ್ರಿಗೂ ಎಲ್ಲರಿಗೂ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಇವತ್ತು ಯಾರು ಸಾಲ ತಗೊಂಡಿದ್ರಿ ಯಾರು ಕಟ್ಟೋದಿಲ್ಲ ಅದೆಲ್ಲಾನು ನಮ್ಮ ಬ್ಯಾಂಕಿನ ಕಡೆಯಿಂದ ವ್ಯವಸ್ಥೆ ನಡೀತಾ ಇದೆ ಎಲ್ಲ ಬ್ಯಾಂಕ್ಗೂ ಇವತ್ತೇನು ಸಿಬಿಲ್ ಸ್ಕೋರ್ ಇದೆ ಅದು ಎಲ್ಲದಕ್ಕೂ ಹಾಡಾಗ್ತದೆ ಅದಾದಾಗ ನೀವು ಮಹಿಳಾ ಧರ್ಮಸ್ಥಳ ಸಂಘದಲ್ಲೂ ಕೂಡ ಸಾಲ ತಗೊಳ್ಳೋದು ಕಷ್ಟ ಆಗುತ್ತೆ ಆ ಒಂದು ಕಾರಣಕ್ಕೋಸ್ಕರ ಇಲ್ಲಿ ಬಡ್ಡಿ ಇಲ್ಲದೆ ಸಾಲ ಸಿಗ್ತಾ ಇರೋ ಒಂದು ಕಾರಣದಿಂದ ದಯವಿಟ್ಟು ಯಾರ್ಯಾರೀತಿರಿ ಎಲ್ಲರೂ ಮರುಪಾವತಿ ಮಾಡಿ ನಮ್ಮ ಆಡಳಿತ ಮಂಡಳಿ ಆದ ಏನು ಅಧ್ಯಕ್ಷ ಚುನಾವಣೆ ತಕ್ಷಣ ಯಾರ್ಯಾರು ನೀವು ಮರುಪಾವತಿ ಮಾಡ್ತೀರಿ ಎಲ್ಲದಕ್ಕೂ ನಾವು ಸಾಲ ಕೊಡಿಸೋದಿಕ್ ನಾವು ಸಿದ್ಧವಾಗಿದ್ದೀವಿ ಅಂತ ಹೇಳ್ಬಿಟ್ಟು ಹೇಳ್ತಾ ಈ ಒಂದು ಸಂಸ್ಥೆ ಏನಿದೆ ಇದು ರೈತರ ಸಂಸ್ಥೆ ಮಹಿಳೆಯರ ಸಂಸ್ಥೆ ನಮ್ಮ ಎಲ್ಲ ಹಳ್ಳಿಯ ಜನರ ಜೀವನಾಡಿಯಾಗಿರ್ತಕ್ಕಂಥ ಈ ಸಂಸ್ಥೆನ ಉಳಿಸ್ಕೊಳ್ಳೋದಿಕ್ಕೆ ನಾವೆಲ್ಲರೂ ಶ್ರಮ ಪಡ್ಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾ ಈ ಒಂದು ಸಂದರ್ಭದಲ್ಲಿ ಈ ರೀತಿ ನಾನು ನಿರ್ದೇಶನ ಆಯ್ಕೆ ಮಾಡಿ ಬರೋದಿಕ್ಕೆ ಕಾರಣಕರ್ತರಾಗಿರ್ತಕ್ಕಂಥ ಒಬ್ಬರಾದಂತ ಈ ಒಂದು ಆಡಳಿತ ಮಂಡಳಿ ಮತ್ತು ಯಾರು ನೀವು ಕಳ್ಸಿದ್ರಿ ಈ ಆಡಳಿತ ಮಂಡಳಿನ ಒಬ್ಬ ಪ್ರತಿನಿಧಿಯಾಗಿ ಕಳಿಸಿದ್ರಿ ನಿಜವಾಗಲೂ ಅವರು ಈ ಒಂದು ಕೋಗಿಲೇರಿನ ಎಲ್ಲ ಸಮಸ್ತ ಹಳ್ಳಿಯ ಜನರ ಗೌರವಿದ್ದಾರೆ ಏನು ನಮ್ಮ ಮುಖಂಡರು ನಾನು ಇಲ್ಲಿ ನಮ್ಮ ಮಾಧ್ಯಮದ ಮುಂದೆ ಹೇಳ್ಬಾರದು ನಮ್ಮ ಮುಖಂಡರು ಏನೋ ಒಂದು ಹಣವನ್ನ ಕೊಡಬೇಕು ಅಂದಾಗ ನೇರವಾಗಿ ನಿರಾಕರಿಸಿದ್ದಾರೆ ನಿರಾಕರಿಸಿದ್ದಾರೆ ಅಂತ ಸನ್ ಒಂದು ಪ್ರತಿನಿಧಿಯನ್ನು ನೀವು ಕಳಿಸಿ ಈ ಸೊಸೈಟಿಗೆ ನೀವು ಗೌರವ ತಂದು ಕೊಟ್ಟಿರಿ ಆ ಗೌರವಕ್ಕೋಸ್ಕರ ನಾವು ಎಷ್ಟೇ ಬೇಕಾದ್ರೂ ಈ ಸೊಸೈಟಿ ಪರವಾಗಿ ನಾವು ಹೋರಾಟ ಮಾಡಿ ಕೇಂದ್ರ ಬ್ಯಾಂಕ್ನಿಂದ ಏನೇನು ಸವಲತ್ತು ಅದು ಕೊಡಿಸೋದಕ್ಕೆ ನಾವು ಸಿದ್ಧವಾಗಿದ್ದೀವಿ ಅಂತೇಳಿ ಹೇಳ್ತಾ ಕರೆಸಿ ಮಾತಾಡಕ್ಕೆ ಮಾತಾಡೋಕೆ